ಎಲ್ಲರಿಗೂ ನಮಸ್ಕಾರ. Sabka saath sabka vikas ಸಬ್ಕಾ ನ್ಯಾಯ್ ಅಂತ ಭಾಷಣ ಮಾಡುತ್ತಲೇ ಅಧಿಕಾರಕ್ಕೆ ಬಂದಂತಹ BJP ಸರ್ಕಾರ ಸಮಾಜದ ಎಲ್ಲಾ ವರ್ಗಗಳ, ಜಾತಿ ಧರ್ಮಗಳ ಹಿತವನ್ನ ಕಾಯಲಿಲ್ಲ. ಅದು ಹೋಗಲಿ, ನಮ್ಮ ವೃದ್ಧರು, ಅಂಗವಿಕಲರು, ವಿಧವೆಯರ ಹಿತವನ್ನಾದರೂ ಕಾಪಾಡಿದೆಯೇ ಅಂತ ಕೇಳಿದ್ರೆ ಅದೂ ಇಲ್ಲ. ನಿಮ್ಗೆ ಗೊತ್ತಿರ್ಲಿ, 2014ರಲ್ಲಿ ಅಧಿಕಾರಕ್ಕೆ ಬಂದಂತಹ BJP ಸರ್ಕಾರ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲರ ವೇತನ ಹೀಗೆ ಯಾವುದೇ ಯೋಜನೆಯ ಹಣಕಾಸು ನೆರವಿನಲ್ಲಿಯೂ ಒಂದೇ ಒಂದು ಪೈಸೆಯನ್ನ ಹೆಚ್ಚು ಮಾಡಿಲ್ಲ. ಉದಾಹರಣೆಗೆ 2014ರಲ್ಲಿ ವೃದ್ಧಾಪ್ಯ ವೇತನ ಯೋಜನೆಯ ಮೂಲಕ ವೃದ್ಧರಿಗೆ 750 ರೂಪಾಯಿ ನೆರವನ್ನ ನೀಡಲಾಗ್ತಾ ಇತ್ತು. ಇದರಲ್ಲಿ ಕೇಂದ್ರ ಸರ್ಕಾರದ ಪಾಲು 500 ರೂಪಾಯಿಗಳಾದ್ರೆ ರಾಜ್ಯ ಸರ್ಕಾರದ ಪಾಲು 250 ರೂಪಾಯಿ ಆಗಿತ್ತು. ಈಗ 1200 ರೂಪಾಯಿ ವೃದ್ಧಾಪ್ಯ ವೇತನವನ್ನ ನೀಡಲಾಗ್ತಾ ಇದೆ. ಇದರಲ್ಲಿ ರಾಜ್ಯ ಸರ್ಕಾರ ತನ್ನ ಪಾಲನ್ನ 700 ರೂಪಾಯಿಗಳಿಗೆ ಏರಿಸಿದೆ. ಕೇಂದ್ರ ಸರ್ಕಾರದ ಪಾಲು ಮಾತ್ರ ಅಷ್ಟೇ ಇದೆ. ಅಂದ್ರೆ ಹಿಂದಿನಂತೆಯೇ 500 ರೂಪಾಯಿಯನ್ನ ಮಾತ್ರ ಕೇಂದ್ರ ಸರ್ಕಾರ ನೀಡ್ತಾ ಇದೆ. ಕಳೆದ 10 ವರ್ಷಗಳ ಅವಧಿಯಲ್ಲಿ ಒಂದೇ ಒಂದು ರೂಪಾಯಿಯನ್ನು ಕೇಂದ್ರ ಸರ್ಕಾರ ಹೆಚ್ಚಿಸಿಲ್ಲ. ಕಳೆದ 10 ವರ್ಷಗಳಲ್ಲಿ ನಿತ್ಯ ಬಳಕೆಯ ವಸ್ತುಗಳ ಬೆಲೆ, ಔಷಧಿಗಳ ಬೆಲೆ ಎಷ್ಟು ಹೆಚ್ಚಾಗಿದೆ ಎಂಬುದು ನಿಮ್ಗೆಲ್ರಿಗೂ ಗೊತ್ತಿದೆ. ಆದ್ರೂ ವೃದ್ಧಾಪ್ಯ ವೇತನವನ್ನ 1 ರೂಪಾಯಿಯನ್ನ ಹೆಚ್ಚಿಸಿದ BJP ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ ಏನನ್ಬೇಕು? ಇದೇ ರೀತಿಯಾಗಿ ವಿಧವಾ ವೇತನ, ಅಂಗವಿಕಲರ ವೇತನ ಯೋಜನೆಗಳಿಗೆ ಕೇಂದ್ರ ಸರ್ಕಾರದಿಂದ ನೀಡಲಾಗುವಂತಹ ಹಣದಲ್ಲಿ ಹೆಚ್ಚಳ ಮಾಡಿಲ್ಲ. ಇವರೆಲ್ಲ ಭಾರತೀಯ ಪ್ರಜೆಗಳಲ್ವೇ? ಚುನಾವಣೆಯಲ್ಲಿ ಮತದಾನ ಮಾಡುವುದಿಲ್ವೇ ಅಂತ ಹೇಳಿ ಕೇಳಬೇಕಾಗುತ್ತೆ. ಅಂದಹಾಗೆ ವೃದ್ಧಾಪ್ಯ ವೇತನ ಯೋಜನೆಯನ್ನ, ಅಂದರೆ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆಯನ್ನ 2007ರಲ್ಲಿ ಜಾರಿಗೆ ತಂದಿದ್ದು congress ಸರ್ಕಾರ. ಈ ಪಿಂಚಣಿ ಯೋಜನೆಯಲ್ಲಿ 60ರಿಂದ 64 ವರ್ಷದ ಒಳಗಿನ ವೃದ್ಧರಿಗೆ ಪ್ರತಿ ತಿಂಗಳು 600 ರೂಪಾಯಿಯನ್ನ ನೀಡಲಾಗುತ್ತೆ. 65ರಿಂದ 80 ವರ್ಷದವರೆಗಿನ ವೃದ್ಧರಿಗೆ 1000 ರೂಪಾಯಿಯನ್ನ ನೀಡಲಾಗುತ್ತೆ. ಇದರ ಭಾಗವಾದ ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ 65 ವರ್ಷ ಮೇಲ್ಪಟ್ಟವರಿಗೆ ಪ್ರತಿ ತಿಂಗಳಿಗೆ 1200 ರೂಪಾಯಿಯನ್ನ ನೀಡಲಾಗುತ್ತೆ. ಇಂತಹ ಅತ್ಯಗತ್ಯ ಯೋಜನೆಗೂ ಹಣ ನೀಡುವುದಿಲ್ಲ ಅಂದ್ರೆ BJP ಯವರು ಯಾವ ಕಲ್ಯಾಣಕ್ಕಾಗಿ, ಯಾರ ಕಲ್ಯಾಣಕ್ಕಾಗಿ ಆಡಳಿತ ನಡೆಸ್ತಿದ್ದಾರೆ ಎಂಬ ಪ್ರಶ್ನೆ ಮೂಡದೆ ಇರುತ್ತದೆಯೇ? ಇನ್ನು modi ಆಡಳಿತದಲ್ಲಿ ಪ್ರತಿದಿನ 30 ರೈತರು ಆತ್ಮಹತ್ಯೆಯನ್ನ ಮಾಡಿಕೊಳ್ತಿದ್ದಾರೆ ಅಂತ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವ ಅಂಕಿಅಂಶಗಳೇ ಹೇಳುತ್ತಿವೆ. ಸರ್ಕಾರದ ರೈತ ವಿರೋಧಿ ನೀತಿಯಿಂದಾಗಿಯೇ ಅನ್ನದಾತರು ಬದುಕನ್ನ ಕೊನೆಗೊಳಿಸಿಕೊಳ್ಳುವಂತಾಗಿದೆ.
ಪಾಪ ಪ್ರಜ್ಞೆಯಿಂದಲಾದ್ರೂ ಕೇಂದ್ರ ಸರ್ಕಾರ ಇವರಿಗೆ ಪರಿಹಾರ ನೀಡ್ತಾ ಇದೆಯೇ ಅಂತ ಕೇಳಿದ್ರೆ ಅದೂ ಇಲ್ಲ. ರಾಜ್ಯ ಸರ್ಕಾರಗಳೇ ಈ ರೈತ ಕುಟುಂಬಗಳಿಗೆ ಪರಿಹಾರ ವಿತರಿಸಿ ಕೈ ಹಿಡಿಯಬೇಕಾಗಿದೆ. ಮೃತಪಟ್ಟ ರೈತರ ಪತ್ನಿಯರಿಗೆ ಪಿಂಚಣಿಯನ್ನು ನೀಡ್ತಾ ಇಲ್ಲ. ಈ ಹೊಣೆ ಕೂಡ ರಾಜ್ಯಗಳ ಹೆಗಲ ಮೇಲಿದೆ. ಅಶಕ್ತರಿಗೆ ನೆರವಾಗದ BJP ನೇತೃತ್ವದ ಕೇಂದ್ರ ಸರ್ಕಾರ ಯಾಕಿರ್ಬೇಕು? ಈ ಬಗ್ಗೆ ನಾವೆಲ್ಲರೂ ಯೋಚಿಸಬೇಕಾದಂತಹ ಕಾಲ ಈಗ ಬಂದಿದೆ. ಈ ಬಾರಿಯ ಚುನಾವಣೆಯಲ್ಲಿ ಹಸ್ತದ ಬಟನ್ ಒತ್ತುವ ಮೂಲಕ ಈ ನೆಲದ ಅಸಹಾಯಕರಿಗೆ ನೆರವು ನೀಡುವಂತಹ ಸರ್ಕಾರವನ್ನ ಅಸ್ತಿತ್ವಕ್ಕೆ ತರಬೇಕಿದೆ. ಮತ್ತೆ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.